ಹಾಟ್ಸ್ಪಾಟ್ ಏನಕ್ಕೆ?
ಫೋನ್ ನೋಡಕ್ಕೆ.
ಫೋನ್ ಏನಕ್ಕೆ ನೋಡ್ತೀಯಾ? ಬಟ್ ಇವಳು ಮೊಸರು ತಿನ್ನಲ್ಲ, ದಪ್ಪ ಹೆಂಗಾಗೋದು ಅಂತ ಗೊತ್ತಾಗ್ತಾ ಇಲ್ಲ. ಅನ್ನಕ್ಕೆ, ಚಪಾತಿಗೆ, ಪೂರಿ, ದೋಸೆ ಎಲ್ಲದಕ್ಕೂ ತಿನ್ಬೋದು.
Huvisha ದಪ್ಪ ಆಗಬೇಕು ಅಂದ್ಬಿಟ್ಟು ಫುಲ್ ಮಿಲ್ಕ್ ಶೇಕು ಆ ಥರದ್ದೆಲ್ಲ ಕುಡಿತಾ ಇದ್ದಾಳೆ. ಹಾಯ್ ಎಲ್ರಿಗೂ ನಮಸ್ತೆ, 90s kids life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ಕೊತಾ ಇದ್ದೀನಿ. ಏನಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಪೂಜೆ ಮಾಡಬೇಕು, ನೀಟಾಗಿರಬೇಕು ಅನ್ನೋದು ನನಗೂ ಇಷ್ಟ. ಸೊ ಅನ್ನೋದು ನನ್ನ ಅಭಿಪ್ರಾಯ. ಏನು ಬೆಳಗ್ಗೆ ಎದ್ದ ತಕ್ಷಣ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ, ಪೂಜೆ ಮಾಡೋದ್ರಿಂದ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಮನೇಲಿ ಒಂಥರ ಏನು ಹೇಳ್ತಾರೆ, ಒಂದು ಫ್ರೆಶ್ನೆಸ್ ಇರುತ್ತೆ, ಏನೋ ಒಂಥರ ಖುಷಿ ಇರುತ್ತೆ. ಮತ್ತು ಸ್ನಾನ ಕೂಡ ಅಷ್ಟೇ, ಪ್ರತಿ ದಿವಸ ಸ್ನಾನ ಮಾಡ್ಕೊಳ್ಳೋದಾಗಿರ್ಬೋದು, ನೀಟಾಗಿ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಮನೆಯಲ್ಲಿ ರಂಗೋಲಿ ಹಾಕೋದಾಗಿರ್ಬೋದು, ಈ ಥರ ಕೆಲವೊಂದೊಂದು ದಿನಾಗಲೂ ಮಾಡ್ತಾ ಇರೋದ್ರಿಂದ ಅದು ನಮಗೆ ಅಭ್ಯಾಸ ಕೂಡ ಆಗುತ್ತೆ. ಇನ್ನೊಂದೇನಪ್ಪ ಅಂತ ಅಂದರೆ, ನೀಟಾಗಿ ನಾವು ಕೂಡ ನೀಟಾಗಿ ಕಾಣಿಸ್ತಿರ್ತೀವಿ, ಮತ್ತು ನಮ್ಮನ್ನು ನೋಡಿ ನಮ್ಮ ಮನೇಲಿ ಮಕ್ಳುಗಳು ಕೂಡ ಕಲಿತಾರೆ ಹೆಂಗಿರಬೇಕು ಅಂತ ಅಂದ್ಬಿಟ್ಟು. ನಾವೇ ಚೇಂಜ್ ಆಗಿಲ್ಲ, ನಾವೇ ಹೆಂಗೆ ಬೇಕೋ ಹಂಗಿದ್ಬಿಟ್ಟು ಮಕ್ಳಿಗೆ ಮಾತ್ರ ನೀವು ಹಂಗಿರಬೇಕು ಹಿಂಗಿರಬೇಕು ಅಂತ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ. ಸೊ ಹಾಗಾಗ್ಬಿಟ್ಟು ಮಕ್ಕಳಿಗಾಗಲಿ ಬೇರೆಯವ್ರಿಗಾಗಲಿ ಹೇಳೋದಕ್ಕಿಂತ ಮುಂಚೆ ಫಸ್ಟು ನಾವು ಸರಿ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾವೇ ಆ ಕೆಲಸಗಳನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದ್ರೆ ತಾನಾಗಿ ಅದನ್ನು ನೋಡಿಕೊಂಡು ಮಕ್ಕಳು ಕೂಡ ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಹೇಳಿ ಸೊ ನೆಲ್ಲಿಕಾಯಿ ತೊಗೊತಾ ಇದ್ದೀನಿ. ಸೊ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಕುಡಿತಾ ಇರೋದು. ಸೊ ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಕೂದಲಿಗೆ ಆಗಿರ್ಬೋದು, ಸ್ಕಿನ್ಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಬರೀ ನೆಲ್ಲಿಕಾಯಿ ಜ್ಯೂಸು ಸ್ವಲ್ಪ ಒಗ್ರಿರುತ್ತೆ, ಹಾಗಾಗ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಸೌತೆಕಾಯಿ, ಶುಂಠಿ ಇದೆಲ್ಲದನ್ನು ಹಾಕ್ಬಿಟ್ಟು ಕುಡಿತೀನಿ. ಇದು ನಾನು ಒಬ್ಬಳೇ ಅಲ್ಲ, Huvishaನಿಗೆ ಕೂಡ ಕೊಡ್ತೀನಿ, ಅವಳು ಕೂಡ ಕುಡಿತಾಳೆ. ಸೊ ಹಾಗಾಗ್ಬಿಟ್ಟು ಇವಾಗ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಪ್ರತಿನಿತ್ಯ ಒಂದು ನೆಲ್ಲಿಕಾಯಿನ ತಿನ್ನೋದ್ರಿಂದ ಯಾವ ರೂಪದಲ್ಲಿ ಬೇಕಾದರೂ ತಿನ್ಬೋದು, ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂತಂದರೆ ಹಾಗೆ ಕಚ್ಚಿನಾದರೂ ತಿನ್ಬೋದು, ಅವ್ರವ್ರ ಇಷ್ಟ, ಏನು ಬೇಕಾದರೂ ಯಾವ ರೀತಿ ಬೇಕಾದರೂ ತಿನ್ಬೋದು. ಬಟ್ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ನೆಲ್ಲಿಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು 1 ಇಂಚಷ್ಟು ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸೌತೆಕಾಯಿ.
ಸೌತೆಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೆಲ್ಲಿಕಾಯಿ ಒಗ್ರಿರೋದ್ರಿಂದ ಸೌತೆಕಾಯಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಈ ಸ್ವಲ್ಪ ಕಹಿ ಇರುತ್ತೆ, ಮಕ್ಕಳು Huvisha ಕುಡಿಯಲ್ಲ ಅನ್ನೋ ಉದ್ದೇಶದಿಂದ ಸ್ವಲ್ಪ ಉಪ್ಪು ಮತ್ತು ಬೆಲ್ಲದ ಪುಡಿ ಹಾಕ್ಕೊತೀನಿ. ಒಂದೆರಡು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊಂಡು ಮಡಿಕೆ ನೀರು ತಣ್ಣಗಿರುತ್ತೆ ನೀರು, ಆ ನೀರು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ಅದನ್ನು ಸೋಸ್ಕೊಂಡು ಕುಡಿತೀವಿ ನಾವು. ನೀವು ಪರವಾಗಿಲ್ಲ ನಮಗೇನು ತೊಂದರೆ ಇಲ್ಲ, ನಾವು ಹಂಗೆ ಕುಡಿತೀವಿ ಅಂತ ಅಂದರೆ ನುಣ್ಣಗೆ ರುಬ್ಕೊಂಡು ಅದನ್ನು ಸೋಸ್ದೇನೂ ಕೂಡ ಕುಡಿಬೋದು. ನಮಗೆ ಸ್ವಲ್ಪ ಅದು ಪುಡಿ ಪುಡಿ ಥರ ಬಾಯಿಗೆ ಸಿಕ್ಕಿದ್ರೆ ಅದು ಒಂಥರ ಅನಿಸುತ್ತೆ. ಅದಕ್ಕೆ ಈ ಥರ ಸೋಸ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಇದಾಯಿತು. ಮತ್ತು ಇವಾಗ ಬ್ರೇಕ್ಫಾಸ್ಟು. Huvisha ನಾನು ದಪ್ಪ ಆಗಬೇಕು ದಪ್ಪ ಆಗಬೇಕು ಅಂತಾಳೆ. ಹಂಗಾಗ್ಬಿಟ್ಟು ಅವಳಿಗೂ ಕೂಡ ಈ ಥರದ್ದೆಲ್ಲಾವುದು ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇರೋದು. ಮತ್ತು ಇವಾಗ ಬ್ರೇಕ್ಫಾಸ್ಟ್ ಏನಂತಂದರೆ ಚಪಾತಿ.
ಏನ ಹಾಟ್ಸ್ಪಾಟ್ ಏನಕ್ಕೆ?
ಫೋನ್ ನೋಡಕ್ಕೆ ನಿಮಗೆ.
ಫೋನ್ ಏನಕ್ಕೆ ನೋಡ್ತೀಯಾ? ಇವಾಗ ನೀನು ನನ್ನ ಹತ್ರ ಒಂದು ಚಾಲೆಂಜ್ ಮಾಡಿದ್ದಲ್ಲ, ಹಾಂ, ನಾನು ದಪ್ಪ ಆಗಬೇಕು ಅಂತ. ಸೊ ಏನ್ ತಿಂತಾ ಇದೀಯ ಇವಾಗ ನೀನು ದಪ್ಪ ಆಗುತ್ತೆ?
ಚಪಾತಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಇನ್ನೊಂದು ಆ್ಯಡ್ ಮಾಡ್ತೀನಿ. ಕಿವಿಗೊಂದು ಕಿವಿ ಕ್ವಾಲಿಟಿ.
ನೋಡಿ, ಇವತ್ತು ನಮ್ಮ ಮನೆಗೆ ಚಪಾತಿ, ಇದೇನಿದು ಬೇಳೆ ಸಾಂಬಾರು, ಬೇಳೆ ಸಾಂಬಾರಾ, ದಾಲ್ ಸಾಂಬಾರು ಅಂತೆ.
ದಾಲ್ ಸಾಂಬಾರು.
ಆಮೇಲೆ ಉಪ್ಪಿನಕಾಯಿ, ಮೊಸರು. ಮೊಸರಿಗೆ ಏನ್ ಹಾಕೊಂಡಿರೋದು?
ನಂಗೆ ಗೊತ್ತಿಲ್ಲ, ನೀನು ತಂದು ಹಾಕೊಂಡಿರೋದು.
ಉಪ್ಪು, ಖಾರ. ಬಟ್ ಇವಳು ಮೊಸರು ತಿನ್ನಲ್ಲ, ದಪ್ಪ ಹೆಂಗಾಗೋದು ಅಂತ ಗೊತ್ತಾಗ್ತಾ ಇಲ್ಲ.
ಯಾವ ನೀನು? ಅರ್ಪಿತಾ. ರಿಕ್ವೆಸ್ಟ್ ಕಳಿಸ್ತೀನಿ.
ಹ್ಮ್ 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 ಇವಾಗ ನಾನು ಆಚೆ ಹೋಗ್ತಾ ಇದ್ದೀನಿ.
ನಾನು ಬರ್ತೀನಿ. ನಾನೇನು ಮಾಡಲಿ, ನಾನು ಬರ್ತೀನಿ ಅಷ್ಟೇ. ಹೇಗೆ ಹತ್ತಿಸ್ತಾ ನನಗೆ?
ಆಯ್ತಾ? ಒಂದೇ ಒಂದ್ ಆರು ಬೇಗ ಬಂದ್ಬಿಡ್ತೀನಿ.
ಫೋನ್ ಬಿಡು, ನಥಿಂಗ್ ನಥಿಂಗ್ ಇಟ್ಟರೆ ನಾನು ಇರ್ತೀನಿ, ಇಲ್ಲಾಂದ್ರೆ ಇರಲ್ಲ ಗೈಸ್, ನಾನು ಹೋಗ್ತೀನಿ.
ಸಂಜೆ ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಹೆಂಗಿದ್ರು ನಾವಿಬ್ರೇ ಅಲ್ವಾ ಇರೋದು.
ಬೇಡ, ನಂಗೆ ಬಿಟ್ಟು ಅಪ್ಪ ಬಂದ್ಬಿಟ್ರಲ್ಲ.
ಹ್ಮ್ ಹ್ಮ್ ಹ್ಮ್
ನಂಗೆ ನಥಿಂಗ್ ಫೋನ್ ಬಿಟ್ಟರೆ ನಾನು ಇರ್ತೀನಿ.
ಲೋಕಸಭಾ ತಾನೆ.
ನಂಗೆ ನಥಿಂಗ್ ಫೋನ್ ಬಿಟ್ಟರೆ ನಾನು
ಸರಿ ಆಯ್ತು, ಇವಾಗ ತಿನ್ನು, ಬಿಟ್ಟೋಗ್ತೀನಿ.
ಹಿಂಗೆ ನಾನು ನಂದೇ ಬಾಯಿ ಮನೇಲಿ.
ಮತ್ತೆ ಇನ್ನೇನ್ ಸಮಾಚಾರ?
ಯಾರಿಗ್ ಗೊತ್ತು, ಏನಿಲ್ಲ.
ಬೇಳೆ ಸಾಂಬಾರ್ ಸೂಪರ್ ಆಗೈತಲ್ಲ?
ನೀನು ತಿಂದೆ ಇಲ್ಲ, ಫಸ್ಟ್ ನಿಂಗೆ ಇಟ್ಕೊಂಡು ತಿನ್ನು.
ತುಂಬಾ ಸಿಂಪಲ್ ಆಗಿ ಮಾಡುವಂತ ಸಾಂಬಾರ್ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ನಿಜವಾಗ್ಲೂ ತುಂಬಾನೇ ರುಚಿಯಾಗಿರುವಂತದ್ದು. ಈ ರೆಸಿಪಿ ನಾನು ಶೇರ್ ಮಾಡ್ತೀನಿ. ಈ ಅನ್ನಕ್ಕೆ, ಚಪಾತಿಗೆ, ಪೂರಿ, ದೋಸೆ ಎಲ್ಲದಕ್ಕೂ ತಿನ್ಬೋದು.
ಹ್ಮ್.
ಮತ್ತೆ ಯಾವ್ದು ರುಬ್ಬೇಕು ಅನ್ನಂಗಿಲ್ಲ, ತೆಂಗಿನಕಾಯಿ ಈ ತರದ್ದು ಏನೂ ಆಗಂಗಿಲ್ಲ. ಸಿಂಪಲ್ ಅಂದ್ರೆ ಸಿಂಪಲ್ ಆಗಿ ಮಾಡುವಂತ ಸಾಂಬಾರು. ನೋಡಿ, ಇವತ್ತು ನಾವು ಚಪಾತಿಗೆ ಅದನ್ನೇ ತಿಂತಾ ಇದೀವಿ. ತುಂಬಾನೇ ಚೆನ್ನಾಗಿದೆ.
ಹ್ಮ್.
Huvisha ವೆಯ್ಟ್ ಗೇನ್ ಆಗ್ಬೇಕು ಅಂದ್ಬಿಟ್ಟು ಫುಲ್ಲು ಇವತ್ತಿಂದ ಶುರು ಮಾಡ್ಕೊಂಡಿರೋದು.
ಹ್ಮ್.
ಬೆಳಗ್ಗೆಯಿಂದ ಏನೇನ್ ತಿಂದೆ?
ನಾನು ತಿಂತಾ ಇದ್ದೀನಿ, ನೀನು ಡಿಸ್ಟರ್ಬ್ ಮಾಡ್ಬಿಟ್ಟು ತಿನ್ಬೇಕಾದ್ರೆ. ಆಚೆ ಬಂದ್ಬಿಡು.
ಒಂದೇನಂದ್ರೆ ಊಟನ 2-2.5 ಅವರ್ಗೆ ಒಂದೊಂದ್ಸತಿ ಏನಾದ್ರು ತಿಂತಾ ಇರ್ಬೇಕು, ಊಟ ಮಾಡ್ತಾ ಇರ್ಬೇಕು. ಅವಾಗ ಏನೋ ಒಂಚೂರು ದಪ್ಪ ಆಗ್ಬೋದೇನೋ. ಅದನ್ ಬಿಟ್ಬಿಟ್ಟು 3 ಟೈಮ್ ತಿನ್ನೋದ್ನ 2 ಟೈಮ್ 1 ಟೈಮ್ ತಿಂದ್ರೆ ಯಾರಾದ್ರೂ ದಪ್ಪ ಆಗ್ತಾರಾ? ಆಗ್ತಾರ ಹೂವಿ?
ನಿಂಗೆ ಗೊತ್ತಾ?
Huvisha ಜೊತೆ ತಮಾಷೆ ಮಾಡಿಕೊಂಡು ತಿಂಡಿ ತಿಂತಾಯಿದ್ದೀವಿ. ಸೊ ನಾನು ಅವಳು ಇಬ್ಬರೇ ಮನೇಲಿರೋದು ಇವತ್ತು, ಹಾಗಾಗ್ಬಿಟ್ಟು ಅವಳ ಜೊತೆ ಮಾತಾಡಿಕೊಂಡು ಇದೇ ಥರನೇ. ಸೊ ಮಕ್ಳ ಜೊತೆ ಆದಷ್ಟು ನಾನು ಇದೇ ಥರ ಕ್ಲೋಸಾಗಿ ನಗ್ನಗ್ತಾ ಇರ್ತೀನಿ. ಕೋಪ ಬಂತು ಅಂತಂದರೆ ಬೈಯೋದು ಉಂಟು, ಅದನ್ನು ಬಿಟ್ಟು ಬುದ್ಧಿನೂ ಕೂಡ ಹೇಳ್ಬೋದು. ಸೊ ಆದ್ರೂ ಜಾಸ್ತಿ ಇದೇ ಥರ ತಮಾಷೆಯಾಗಿ ನಗ್ನಗ್ತಾ ಮಕ್ಕಳ ಜೊತೆ ಆದಷ್ಟು ಫ್ರೆಂಡಾಗಿರಿದ್ರೆ ತುಂಬಾ ಒಳ್ಳೆಯದು, ಮಕ್ಕಳಿಗೂ ಒಂದು ಖುಷಿ ಸಿಗುತ್ತೆ ಅಂತ ಹೇಳ್ತಾ.
ತೋರಿಸ್ತೀನಿ.
ಮೊಸರು ಚೆನ್ನಾಗಿದೆ ತಗೋ, ತುಂಬಾ ಚೆನ್ನಾಗಿದೆ.
ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ.
ಉಷಾ, ಮೊಸರು ತಿಂದ್ರೆ ದಪ್ಪ ಆಗ್ತಾರೆ. ಬರೀ ಇದೇ ಆಯ್ತು ಬಾ ನಿಂದು.
ಆಯ್ತು, ನಂಗೆ ಬೇಡ.
ಇವಾಗ ಮಿಲ್ಕ್ ಶೇಕ್ ಯಾವಾಗ ಕುಡಿತೀಯಾ? ಡ್ರೈ ಫ್ರೂಟ್ಸ್ ನೆನ್ಸಿಟ್ಟಿದ್ದಾಳೆ, ನಾನ್ ನೆನ್ಸಿಟ್ಟಿದ್ದೀನಿ ಅವಳಿಗೆ.
ನಾನಾ
ಇವಾಗ ಹೆಂಗಿದ್ರೆ ಎಕ್ಸಾಮ್ ಮುಗ್ದಿದೆ, ಕೆಲ್ಸ ಇಲ್ಲ, ಕಾರ್ಯಗಳಿಲ್ಲ, ತಿನ್ಬೇಕು, ದಪ್ಪ ಆಗ್ಬೇಕಂತೆ.
ನಾನು ಕೃಷ್ಣನ ಸೀನ್ ನೋಡ್ಬೇಕು, ಆ ನೃತ್ಯ ನೋಡ್ಬೇಕಾಯ್ತು. ಕೃಷ್ಣ ನೃತ್ಯ ಮಾಡೋ ಹುಡುಗಿ ವೇಷದಲ್ಲಿ ಹಾಕೊಂಡು.
Huvisha ದಪ್ಪ ಆಗಬೇಕು ಅಂದ್ಬಿಟ್ಟು ಫುಲ್ ಮಿಲ್ಕ್ ಶೇಕು ಆ ಥರದ್ದೆಲ್ಲ ಕುಡಿತಾ ಇದ್ದಾಳೆ. ಸೊ ಇವಾಗ ಡ್ರೈ ಫ್ರೂಟ್ಸು ಮತ್ತು ಬನಾನಾ ಮಿಲ್ಕ್ ಶೇಕ್ ಲೋಟ ಆಗಿಬಿಡುತ್ತೆ, ಲೋಟ ತೊಳಿಬೇಕಾಗುತ್ತೆ ಅಂದ್ಬಿಟ್ಟು ಯಾವುದ್ರಲ್ಲಿ ಶೇಕ್ ಮಾಡೋದು ಅದರಲ್ಲಿ ಕುಡಿತಾಳೆ. ಹೆಂಗಿದೆ Huvisha?
ಚೆನ್ನಾಗಿದೆಯಾ? ಇದು ಕುಡಿದ್ಮೇಲೆ ಏನು ತಿಂತೀಯಾ? ಸರಿ, ಆಮೇಲೆ ತಿನ್ನುವಂತೆ ಬಿಡು. ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ವಿಡಿಯೋ ಶೇರ್ ಮಾಡಿ. Thank you.